ಇವೇ ಬೈ?
ಹಾ, ಇವೇ ನೋಡ್ರಿ. ನಮ್ಮ ಒಂದು ಟೋಟಲ್ ಒಂದ್ 70 ದನ ಅಣ್ಣ.
70?
ಹಾ, 70 ಅವ್ರಿ. ಈಗ ರೀ ಇಲ್ಲಿ ಇವು ನಮ್ಮೂರಿ ಅಣ್ಣ, ಈ ಲೈನ್ ನಮ್ಮದ್ರಿ.
ಅಬ್ಬಾಬ, ಏ ಬಂದ್. ಹಾಂ
ಈಗ ಇದು ಲೈನ್ ನಮ್ಮದ್ರಿ. ಈಗ ಅಲ್ಲಿ ನಮ್ಮೂರಿಗೆ ಅಲ್ಲಿ ಪೂರಾ ಎತ್ತಾವ್ರಿ.
ಹಾಂ ಹಾಂ ಅಬ್ಬಾಬ.
ಅವು ಒಟ್ಟು ಇಲ್ಲಿ ಹಿಡಿದು ನಮ್ಮೂನೇ ರೀ. ಹಾ ರೀ, ಖಾತ್ರಿ ರೀ.
ಹಾಂ ಹ್ಞೂ
ಯಾರ್ ಬೇಕಾದವ್ರು ಬರ್ಲಾಕ್ರಿ. ಹಾ, ಎತ್ತ ಮುಗಿಸ್ಲಿ ಇವತ್ತು ಹಾಕೋ ಮುಗಿಸ್ಲಿ 10,000 ಇಟ್ಕೊಂಡ್ ಹೋಗೋದ್ರಿ.
ಎತ್ತನೋ ಆಕಳನೋ?
ಹಾ ರೀ, ಆಕಳ ಹೆಣ್ಮಕ್ಳ ಕೈ ಹಾಕೊಡ್ಲಿಕ್ಕಂದ್ರ ಆಕಳ ಬಾಂಡ ಬತ್ತು, ಆಕಳ ಕರ ಹಚ್ಕೊಂಡು ಹೊಳೆ ಕಟ್ಕೋತೇವ್ರಿ.
ಹ್ಞೂ ಹ್ಞೂ
ಜವಾರಿ ಆಕಳ, ಕಿಲಾರಿ ಆಕಳ, ಮೌಳಿ ಆಕಳ, ಗಿರ ಆಕಳ ಎಲ್ಲಾ ಸಿಗ್ತಾವ್ರಿ ನಮ್ಮಲ್ಲಿ. ಹಾ, ಎಲ್ಲಾ ಆಕಳ ನಮ್ಮಲ್ರಿ.
ಗಿರ್ ಆಕಳನ? ಓಹೋ, ಇದೇ ಗಿರ್ ಆಕಳ.
ಹಾ ರೀ, ಹಾ ರೀ, ಗಾಯಿ ಇದು ಆಕಳ ಈಗ ರೀ.
ಬರ ಬರ ಬರ.
ಇದು
ಛೋಟಾ ಭೀಮ್.
45,000ಕ್ಕೆ ಮಾರಿ ನೋಡ್ರಿ ಇದು.
45,000ಕ್ಕ ಈಗ ಮಾರೀರಿ?
ಹಾ, 45,000ಕ್ಕೆ ಮಾರಿ ನೋಡ್ರಿ. ಹಾ, ಮಾರ್ಯದ್ರಿ. ಅದು ಅದು ಈಗ ರೀ, ಅದು 41,000 ಕೊಟ್ಟೆ ನೋಡ್ರಿ ಅದು.
ಓ, ಅದಕ್ಕೆ ಬಣ್ಣ ಹಚ್ಚಾರ ಅದು. ಹ್ಞೂ ಹ್ಞೂ ಹ್ಞೂ
ಹಾ, ಅದು ಜವಾರಿ ಕಿಲಾರಿ ಅದು.
ಇದು
ಅದು ಜವಾರಿ ಕಿಲಾರಿ, ಅದು 41,000 ಕೊಟ್ಟೇವ್ರಿ ಇದು.
ಇದು ಹಾಂ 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 ಹಾಂ
ಇದು ರೀ ಎಲ್ಲಾ ರೀತಿಲಿ ಆಕಳ ಸಿಗ್ತಾರ ನಂಬಲ್ರಿ.
ಒಟ್ಟು ಎಲ್ಲ
ಹೆಣ್ಮಕ್ಳು ಹೆಣ್ಣು ಕೊಡ್ಲಿಕ್ಕಂದ್ರ, ಕೈ ಹಾಕೊಡ್ಲಿಕ್ಕಂದ್ರ, ಬಾಂಡ ಬಂದ್ರ ಆಕಳ ಒಳಗೆ ಕಟ್ಕೋತೇವ್ರಿ.
ಹ್ಞೂ
ಹಾ ರೀ, 10,000 ರೂಪಾಯಿ ಇಟ್ಕೊಂಡು ಹೋಗಲಕ್ರಿ.
ಹ್ಞೂ ಏನು ನಿಮ್ಮ ನಂಬರ್ ರೀ?
ನಮ್ಮ ನಂಬರ್ 93 ರೀ, 8080 ರೀ, 5945 ರೀ.
93 8080 5945.
ಹಾ ರೀ, ಆಲ್ಮೇಲೆ ನಮ್ದು ರೀ.
ಎಲ್ಲಿ ಪ್ರಾಪರ್ ಊರು ಯಾವ್ದು ರೀ? ಆಲ್ಮೇಲೆ.
ಹಾ ರೀ, ಆಲ್ಮೇಲೆ ಬಂದು ಫೋನ್ ಹಚ್ಚಿದ್ರ ನಮ್ಮ ಗಣೇಶ ನಗರದ ಮನೆ ಅದ್ರಿ.
ಹಾಂ,
ಈಗ 12 ಗಾಡಿನ ಸ್ವಂತದ ನಮ್ದು ಎಲ್ಲ ರೀ.
ಅಲ್ಲಿ ಬಂದ್ರನಾ?
ಎಲ್ಲಾನು ಅಣ್ಣತಮ್ಮರ ಮನೆಯವ್ರು ಎಲ್ಲ ರೀ.
ಹಾಂ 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 ಎತ್ಕೊಳ್ಳವ್ರೆ ಬರ್ರಿ
ಹಾ ರೀ, ಎತ್ತುಗಳು ಇಟ್ಟಾವ್ರಿ. ಹಾ ರೀ, ಬಾಯ್. ಈಗ ಅಣ್ಣ ಇಲ್ಲಿ ಹಿಡ್ದ ದವಣಿ ನಮ್ದೇ ಅದ ದಂಡಿತನ ರೀ.
ಓ ಪೂರ ಅಲ್ಲಿ ತಕ ಎಷ್ಟು ಜೋಡವ್ರಿ ಇವು?
ಹಾ, ಪೂರಾ ಆಗಲ್ಲ ನೋಡ್ರಿ. ಇವು ಒಟ್ಟು ಟೋಟಲ್ ಅಣ್ಣ 30 ಎತ್ತಿದ್ವು ರೀ.
ಹಾಂ ಹಾಂ
30 ಎತ್ತ 30-40 ಆಕಳ ಇದ್ದೇವೆ, ಎಲ್ಲ ಮಾರ್ಯಾವ್ರಿ.
ಈಗ ಮಾರೀರಿ ಈಗ?
ಹಾ, ಈ ಸದೊಂದು 15-16 ಎತ್ತು ಉಳ್ದಾವ್ರಿ ಈಗ.
ಹ್ಞೂ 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 ಹ್ಞೂ
ಹಾ ರೀ, ಇವು ನೋಡ್ರಿ ಆತ್ರಿ, ಫುಲ್ ಖಾತ್ರಿ ಕೊಡ್ತೇವ್ ನೋಡ್ರಿ. ಹಾ ಹಾ,
ಏನು ರೇಟ್ ಹೇಳಿರಿ ಇವು? ಏನು ಹೇಳಿ ರೇಟ?
ಇವಕ್ಕೆ 1.30 ಹೇಳೋಣ, 1.10 ಫೈನಲ್ ಆದ್ರೆ ಕೊಡೋದ್ರಿ.
ಒಂದು ಫೈನಲ್.
ಹಾ, 1.10 ಫೈನಲ್ ರೀ.
ಹ್ಞೂ ಹ್ಞೂ
ಹುಡ್ಕ್ಯಾ ಖಾತ್ರಿ ರೀ, 10-20 ಸಾವಿರ ಇಟ್ಕೊಂಡು ಹೋಗಲಕ್ರಿ.
ಹ್ಞೂ
ಎತ್ತು ಹೊಡೆದು ಕೂತು ನಿಂತು ಹಾಕತ್ತಿತ್ತು ಅಂದ್ರೆ ಎತ್ತು ಹೊಳ್ ಕಟ್ಕೋತೇವ್ರಿ. ಅವ್ರು ಬೇಕಂದ್ರ ಬದಲಾಯಿಸಿ ಬೇರೆ ಎತ್ತು ಒಯ್ಬೇಕ್ರಿ.
ಓಹೋ ಹೋ ಅವು ಬೇಕಾ ಅವಂಗೆ ಏರ್ಯಾಕತ್ತು ಅಂದ್ರೆ ಮಾಡಕತ್ತು ಅಂದ್ರೆ ಅವು.
ಹಾ, ಹೊಳ್ಳಿಗೆ ಹತ್ತು ಅಂದ್ರಿ ಇರ್ದು ಸಣ್ಣ ಚುಕ್ಕೋಳಿಗೆ ಹೊಡೆದು ಎತ್ರಿ.
ಹಾಂ ಹಾಂ
ಎತ್ತ ಬಳಗ ತೊಗೊಂಡು ಕುಂದ್ರಿ ಬಿದ್ದಂದ್ರ ಎತ್ತ ಹೊಳ್ ಕಟ್ಕೋತೇವೆ.
ಈ ಗಳೆ ಹೊಡ್ಯಾಕ ಬಂಡಿ ಹೊಡ್ಯಾಕೆಲ್ಲ ಅನುಕೂಲ ಪೂರ.
ಹಾ, ಗಳೆ ಹೊಡೆ ಮಂದಿ. ಹಾ ರೀ, ಹಾ ರೀ, 10-20 ಸಾವಿರ ಇಟ್ಕೊಂಡು ಹೋಗಕ್ ಅವ್ರಿಗೆ ಪಾಸ್ ಆದ್ರೆ ತಂದ್ರೆ ರೊಕ್ಕ ಕೊಡಲಕ್ರಿ.
ಹಾಂ
ಹಾ ರೀ, ಇವ್ರು ನಮ್ಮ ನಮ್ಮ ದೊಡ್ಡಪ್ಪವ್ರಿ ಇವ್ರಿ.
ದೊಡ್ಡಪ್ಪ ಅವ್ರಿ.
ಹಾ ರೀ, ನಮ್ದು ಇವ್ರದೇ ಆಶೀರ್ವಾದ ನಮ್ದು ಎಲ್ಲರಿಗೂ ರೀ.
ಹ್ಞೂ ಹ್ಞೂ ಓ ಹೋ ಹೋ
ಹಾ ರೀ, ನಮ್ಮ ದೊಡ್ಡಪ್ಪವ್ರಿ ಇವ್ರಿ. ಈಗ ನಮ್ಮ ಅಣ್ಣ ರೀ ಅವ.
ಬರೋಣರ ಬರೀ ಇವೆಲ್ಲ ಕಾಯದಲ್ಲ ಅವ್ರ ಹೆಂಗಾರ?
ಹಾ, ಅಣ್ಣ ರೀ, ನಮ್ಮ ಅಣ್ಣವ್ರಿ. ಎಲ್ಲ ನಾವು ಅಣ್ಣತಮ್ಮರು ಒಟ್ಟು ಅಣ್ಣತಮ್ಮರು ಹಳೆ ಮಾವ ಒಟ್ಟು ಮಂದಿ ನಮ್ದು ಒಂದೇ ರೀ ಇದು.
ಎಷ್ಟು ಜನ ರೀ?
ಈಚೆ ಬರ ಹೋಗ್ಲಿ.
ಎಷ್ಟು ಜನ ರೀ?
ಹಾ ರೀ, ಇದು ಒಟ್ಟು ನಮ್ದು ಒಂದೇ ಇದು ಅದ್ ನೋಡ್ರಿ, ಪೂರಾ ನಮ್ದು ಅವ ಒಟ್ಟು ಒಂದೇ ಕುಟುಂಬ ನಮ್ದು ರೀ.
ಎಷ್ಟು ಜನ ರೀ? ಒಂದೇ ಕುಟುಂಬ?
ಹಳೆ ಮಾವ ಅಣ್ಣತಮ್ಮರು ಎಲ್ಲ ಇದ್ದೇವ್ರಿ.
ಹ್ಞೂ ಹ್ಞೂ ಹ್ಞೂ
ನಾವ್ ಯಾವ ಜಾತ್ರೆ ಹೋಗ್ಲಕ್ಕ 50-60 ದನ ಫಿಕ್ಸ್ ಹೋಯ್ತೇವ್ರಿ. ಹಾ, ಸ್ವಂತ ಗಾಡಿ ಅದೆಲ್ಲ ಅದ್ರಿ ನಮ್ದು ರೀ.
ಹೋ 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 ಹ್ಞೂ ಹೋ ಹೋ
ಹಾ, ಖಾತ್ರಿ ದನ ರೀ ನಮ್ಗೆ ಯಾವತ್ತು ರೀ. ಯಾರ್ ಯಾಕೆ ಬರ್ಲಿ, ಯಾರ್ ಯಾಕೆ ತೊಗೊಳಕ್ರಿ, 10-20 ಸಾವಿರ ಇಟ್ಕೊಂಡು ನಾವು ದನ ಕೊಡ್ತೇವ್ರಿ.
ಹ್ಞೂ ಬರ ಬರ ಬರ.
ಹಾ ರೀ, ಈಗ ಅಣ್ಣ ಪೂರಾ ಇಲ್ತಾನ ಈಗ ದಂಡಿತ ನಮ್ದೇ ನೋಡ್ರಿ. ಹಾ,
ಹ್ಞೂ ಇವೇನೆಲ್ಲ ಸೇಮ್ ರೇಟ್ನಾಗ ಅವ ಸ್ವಲ್ಪ ಏನ್ರ
ಇವಕ್ 1.10 ಹೇಳಿದ್ರಿ, 95 ಬಂದ್ರೆ ಕೊಡೋದ್ರಿ ಇವಕ್.
ಇವು?
ಹಾ ರೀ,
ಹ್ಞೂ ಮತ್ತು ಅವು?
ಇವಕ್ ರೀ, ಇವಕ್ 1.30 ಹೇಳೋಣ, ಇವಕ್ 1.5 ಆದ್ರೆ ಕೊಡೋದ್ರಿ ಫೈನಲ್. ಹಾ ರೀ,
ಓಕೆ ಓಕೆ ಓಕೆ.
ಇವಕ್ಕೆ 1.10 ಹೇಳ್ದಣ, 95 ಬಂದ್ರೆ ಕೊಡೋದ್ರಿ ಇವು.
ಹ್ಞೂ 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 ಎಲ್ಲ ಹಂಗೆ ಆಗುತ್ತೆ ವರ್ಷ.
ಹಾಂ ರೀ. ಹಾಂ ರೀ, ಒಟ್ಟು ಅಣ್ಣ ಹುಡ್ಕಿ ಆತ್ರಿ. ಹಾಂ ರೀ, ಒಟ್ಟು ರೈತರಿ ಆತ ಹುಡ್ಕಿ ಆತ್ರಿ ಒಟ್ಟು ರೀ.
ಹ್ಞೂ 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 ಓ
ಇವಕ್ಕೆ 1.20 ಹೇಳಿದ್ರೆ 1 ಲಕ್ಷ ಬಂದ್ರೆ ಕೊಡ್ತೇವೆ ನೋಡ್ರಿ ಅವಕ್ಕೆ.
ಲಾಸ್ಟ್ ಅವು.
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ರೀ ಕಿಲಾರಿ ಆಕಳಾದ್ರಿ, ಹೋರಿಕರ ಇದು ರೀ.
ಇದು.
ಹಾಂ ರೀ, ಸರಿ. ಈಗ ರೀ ಇದ್ರ ಹೋರಿಕರ ಆದ್ರಿ ಆಕಳ ರೀ.
ಓಹೋ.
ಯಾರು ಯಾರು ಬೇಕಾದಂಗೆ ಹೆಣ್ಮಕ್ಳು ಪೆಣ್ಮಕ್ಳು ಯಾರು ಬೇಕಾದ್ರೆ ಹಿಂಡಲಕ್ಕ ಈಗ ಖಾತ್ರಿ ಕೊಡ್ತೇವ್ರಿ. ಈಗ ರೀ.
ಹಾಂ.
ಈಗ ರೀ. ಈಗ ರೀ.
ಅಬ್ಬಾ ಹಾಂ.
ಈಗ ರೀ.
ಹ್ಞೂ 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 ಮರಿ ಹೇಕೈತೆನಾ?
ಹಾಂ ರೀ, ಹೋರಿಕರ ಆದ್ರಿ.
ಹಾಂ ಹಾಂ, ಕೋರಿ ಕರ ಐತಿ.
ಅಲ್ಲಿ ಕರ ಗಾಡಿ ಕಟ್ಟಾರ, ಬೇಕಾದವ್ರು ಯಾರ್ಯಾಕೆ ಹಿಂಡಲಕ್ರಿ ಫುಲ್ ಖಾತ್ರಿ ಹಾಕೋಡ್ರಿ.
ಹ್ಞೂ.
ಈಗ ಅದನ್ನು ಮಾಸ್ ಮಾಡ್ಕೊಂಡ್ ಅದನ್ನು ಖಾತ್ರಿ ರೀ.
ಅದನ್ನು ಹಾಂ ಹಾಂ ಹಾಂ.
ಹಾಂ ರೀ, ಇದು ಒಟ್ಟು ನಮ್ದೇರ ಎಲ್ಲ ದನ ರೀ. ಹಾಕೊಳ್ಬೇಕಂದ್ರ ಅಲ್ಲಿ ಮೇಲೆ ಬಂದು ಫೋನ್ ಹಚ್ಚ್ರಿ.
ಇವು ಹೆಂಗೆ ರೇಟ್ ಅಂದ್ರಿ ಆಕಳದು?
ಇದು ಆಕಳಿಗೆ ರೀ 35,000 ಹೇಳ್ತೇವ್ರಿ.
35,000.
28 ಬಂದ್ರೆ ಫೈನಲ್ ಕೊಟ್ಟು ಬಿಡೋದ್ರಿ ಇದು. ಹಾಂ ರೀ, ಅದಕ್ಕೇನದ 45 ಹೇಳ್ತೇವೆ, 35 ಬಂದ್ರೆ ಕೊಟ್ಟು ಬಿಡೋದ್ರಿ ಅದಕ್ಕೆ.
ಓಹೋ ಹೋ ಹೋ ಹೋ. ಏನು ಫರಕ್ ಅದಕ್ಕೆ ಅದಕ್ಕೆ?
ಹಾಂ ರೀ, ಅದು ಎಳಕಾದ್ರೆ ಇಲಿಕ್ ಆಗೈತ್ರಿ ಅದು.
ಏನು ಫರಕ್ ಅದಕ್ಕೆ ಅದಕ್ಕೆ?
ಹಾಂ ರೀ, ಜರ ಇದು ವಯಸ್ಸಾಗೈತಲ್ರಿ, ಹಿಂಗಾಗ್ರಿ.
ಹಾಂ ಹಾಂ ಹಾಂ, ಬರ ಬರ ಬರ.
ಅದು 22,000 ಕೊಟ್ಟೆ ನೋಡ್ರಿ.
ಇದು ಕೊಟ್ರಿ ಇದು?
ಹಾಂ ರೀ,
22,000. ಹ್ಞೂ ಹ್ಞೂ
22 ಕೊಟ್ಟೆ ನೋಡ್ರಿ ಇದು. ಹಾಂ
ಬರ ಬರ. ACS Kadakol ಅಂತ ಹೊಡಿ. ACS Kadakol. ಹ್ಞೂ. ಕರ ಕರ ರೀ?
ಹಾಂ ರೀ, ಕರ ಇಲ್ಲ ಅದು ಬರ್ರಿ.
ಕರ ಆದ್ರೆ? ಹ್ಞೂ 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 ಈ ಆಕಳಿದ್ರೆ
ಆಕಳ, ಹಾಂ, ಆಕಳ ಕರ ರೀ. ಈಗ ರೀ ಇದು ಫುಲ್ ಖಾತ್ರಿ, ಹೆಣ್ಮಕ್ಳಿಗೆ ಹೊಡೆದ್ರ ಒಳಗೆ ಕಟ್ಕೋತೇವ್ರಿ.
ಇದು?
ಹಾಂ ರೀ, ಕೈ ಹಾಕಿ ಒಳಗೆ ಕಟ್ಕೋತೇವ್ರಿ.
ಹ್ಞೂ ಹ್ಞೂ
ಆಕಳ ಏನ ಸರಿ, ಆಕಳ ಐತಂದ್ರ ಕರ ಹಚ್ಕೊಳಕ ಒಳಗೆ ಕಟ್ಕೋತೇವ್ರಿ ಆಕಳ.
ಹ್ಞೂ
ಹಾಂ ರೀ,
ಓ ಹೋ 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 ಹೋ.
ಯಾತ ಬೇಕಾಗಿತ್ತಂದ್ರ ಇನ್ನೊಂದು ನಮ್ಮ ಅಣ್ಣ ನಂಬರ್ ತಗೋರಿ.
ಹೇಳ್ರಿ ಅದು.
748 ರೀ 35 ರೀ 92 ರೀ 844 ರೀ.
748 35 92 844.
ಹಾಂ ರೀ, ಬೇಕಾದ ಬದಲಿದ್ವ ಬದಲಿನೂ ಮಾಡ್ತೇವ್ರಿ.
ಒಟ್ಟು ಆದ್ಮೇಲೆ ಬಂದು ನೀವು ಕಾಲ್ ಮಾಡಿದ್ರೆ ನೀವು ಬಂದು ಕರ್ಕೊಂಡು ಹೋಗ್ತೀರಿ ಬೇಕಾದ್ರೆ.
ಹಾಂ ರೀ, ನಾವು ಬಂದ ಕೇಸನ್ ಕರ್ಕೊಂಡು ಹೋಗ್ತೇವ್ರಿ, ಬದಲಿದ್ವ ಬದಲಿನೂ ಮಾಡ್ತೇವ್ರಿ.
ಹಾಂ ಹಾಂ ಹಾಂ.
ಮತ್ತು ಕುಷ್ಕರ್ದೆ ಬೇಕಂದ್ರೆ ಕುಷ್ಕರ್ದೆ ಕೊಡ್ತೇವ್ರಿ.
ಓ ಹೋ ಹೋ.
ಹಾಂ ರೀ, ಬೇರೆ ಕರ ನೋಡ್ರಿ.
ಹ್ಞೂ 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 ಹಾಂ, ಆಕಳ ಕರ ಇದೆ.
ಹಾಂ, ಆಕಳ ಕರ ನೋಡ್ರಿ ಗಾರಿ.
ಬರ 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 ಬರ. ಎಷ್ಟು ರೀ?
ಒಂದು 15 ದಿನದ ಆದ್ರಿ.
15 ದಿನದ ರೀ?
ಹಾಂ ರೀ.
ಹ್ಞೂ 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 ಅಂದ್ರೆ ಈಗ ಆಕಳ ಕರ ಸಂಘಟನೆಗೆ ಕೊಟ್ಬಿಡ್ತೀರಿ ಹಂಗೆ?
ಹಾಂ, ಆಕಳ ಕರ ಸಂಗಟ ಎರಡು.
ಏನೇ ರೇಟ್ ಏನಂದ್ರೆ ಅದು?
ಅದಕ್ಕೆ 35,000 ಹೇಳೋದು, 28,000 ಫೈನಲ್ ಬಂದು ಕೊಟ್ಟು ಬಿಡೋದ್ರಿ.
ಕರ ಜೊತೆಗೆ ಹಂಗೆ?
ಹಾಂ, ಕರ ಜೊತೆ ರೀ. ಆಕಳ ಹಂಗೆ ಯಾರು ಖಾತ್ರಿ ಇತ್ತು 10,000 ರೂಪಾಯಿ ಇಟ್ಕೊಳಕ್ರಿ, 2 ದಿವಸ ಹಿಂಡಿ ತಂದು ಕೊಡಲಕ್ರಿ.
ಓ ಓ ಹಾಂ.
ಹಾಂ ರೀ.
ಒಟ್ಟು ಖಾತ್ರಿ ಏನಕ್ಕೆ ಇರ್ಲಕ್ಕ ಅದು?
ಹಾಂ, ಒಟ್ಟು ಏನಾಕಿರಲ್ಲ ಖಾತ್ರಿ ಮುಚ್ಚು ಮರೆ ಏನಲ್ರಿ.
ಏನು ಮುಚ್ಚುಮರೆ ಏನಿಲ್ಲ ಅಲ್ಲಿ. ಹಾಂ, ಒಂದ್ಸಲ ಕೊಟ್ಟು ಮತ್ತೆ ತಗೋದೇನು ಹಿಂಗಿಲ್ಲ, ಒಟ್ಟು ನೀವು ಬಂದು.
ಹಾಂ ರೀ, ಹಂಗೆ ಏನಾರ ನಮ್ಮಲ್ಲಿ ಏನಾರ ಫಾಲ್ಟ್ ಹೊಂಟಂದ್ರ ಅವ್ರು ಇಲ್ಕ ಮತ್ತೆ ಅದು ಕೊಟ್ಟು ಬೇರೆ ಬರ್ರಿ, ಇಲ್ಕ ರೊಕ್ಕನೂ ಒಯ್ದು ಹೊಳ್ರಿ.
ಹಾಂ, ಹೌದ್ರಾ?
ಹಾಂ ರೀ, ಎರಡರ ಒಂದ್ರಿ ಅವ್ರು.
ಹಾಂ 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 ಹಾಂ.
ನಾವೇನಿದು ಇದೇ ಒಯ್ಯ ತನಲ್ರಿ ನೋಡ್ರಿ.
ಹ್ಞೂ.
ಅವ್ರ ರೊಕ್ಕನವ್ರಿಗೆ ಹೊಳ್ ಕೊಟ್ಟು ಬಿಡ್ತಾರೆ, ರೊಕ್ಕ ಬೇಡ ನಮ್ದು ಒಣ ಪಾಸ್ ಐತೆ ಮತ್ತೊಂದು ಒಯ್ಯಲಕ್ಕ. ಹಾಂ ರೀ,
ಅವ ಹಾಂ ಹಾಂ ಹಾಂ. ಓಕೆ. <laughs> ಕರ ಹಿಡಿತೆ.
ಇಡು ಎಲ್ಲ ಇವಂದು ಹುಡುಗನೇ ನೋಡ್ರಿ ದೇವಸ್ಥಾನ ಕರ್ಗಳು ಪರ್ಗಳೆಲ್ಲ ಇವನೇ ಮಾಡ್ತಾನ್ರಿ.
ಹಾಂ, ಏನಾ ಛೋಟಾ ಭೀಮ.
ಹಾಂ ರೀ.
<laughs>
ಹಾಂ.
ಓಕೆ.
ಬಹಳ ಉತ್ತಮ ರೀ. 10 ರೂಪಾಯಿ ಗ್ಲಾಸ್ ರೀ, ಪೈನಾಪಲ್.
Mango juice, orange juice.